ನಮಸ್ಕಾರ ವೀಕ್ಷಕರೇ, ಲೋಕಸಭಾ ಚುನಾವಣೆಯ ರಿಸಲ್ಟ್ ಬಗ್ಗೆ ಈಗಾಗಲೇ ಎಲ್ಲರಲ್ಲೂ ಒಂದು ಕ್ಲಾರಿಟಿ ಇದೆ. ಪ್ರಧಾನಿ ಮೋದಿ ಮೂರನೇ ಬಾರಿಯೂ ಪ್ರಧಾನಿ ಪಟ್ಟದಲ್ಲೇ ಉಳಿತಾರೆ ಅನ್ನೋದು ಬಹುತೇಕ ಪಕ್ಕಾ ಆಗಿದೆ. ಈಗ ಎಲ್ಲರಲ್ಲೂ ಇರೋ ಕುತೂಹಲ ಏನಂದ್ರೆ, ಯಾವ ಪ್ರಮಾಣದಲ್ಲಿ ಎನ್ ಡಿಎ ಅಥವಾ ಬಿಜೆಪಿ ಗೆಲ್ಲುತ್ತೆ, ಯಾವ ರಾಜ್ಯದಲ್ಲಿ ಈ ಬಾರಿ ದೊಡ್ಡ ಬದಲಾವಣೆ ಗೋಚರಿಸುತ್ತೆ ಅನ್ನೋದು. ಆದ್ರೆ ಈ ಬಾರಿಯ ಲೋಕಸಭಾ ಚುನಾವಣೆ ಕೇವಲ ಸೋಲು ಗೆಲುವಿನ ಆಟವಾಗಿ ಉಳಿದಿಲ್ಲ. ಬದಲಾವಣೆ ಅನ್ನೋದಕ್ಕಿಂತಲೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಪ್ರಮುಖ ಬೆಳವಣಿಗೆಗಳಿಗೆ ಈ ಬಾರಿಯ ಲೋಕಸಭಾ ಎಲೆಕ್ಷನ್ ಸಾಕ್ಷಿಯಾಗಲಿದೆ. ಹೌದು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಲೆಕ್ಷನ್ ಇಂಪ್ಯಾಕ್ಟ್ ಯಾವ ಮಟ್ಟದಲ್ಲಿ ಇರಲಿದೆ ಅನ್ನೋದನ್ನ ಇಂಚಿಂಚು ಬಿಚ್ಚಿಟ್ಟಿದ್ದಾರೆ ಭಾರತೀಯ ಚುನಾವಣಾ ಚಾಣಾಕ್ಷ ಎನಿಸಿಕೊಂಡಿರೋ ಪ್ರಶಾಂತ್ ಕಿಶೋರ್. ಪ್ರಶಾಂತ್ ಕಿಶೋರ್ ಪ್ರೆಡಿಕ್ಷನ್ ಪ್ರಕಾರ ಈ ಬಾರಿಯ ಚುನಾವಣೆಯಲ್ಲಿ ಆಗಲಿರೋ ಬದಲಾವಣೆ ಬಹುಶಃ ಸ್ವಾತಂತ್ರ್ಯದ ನಂತರ ಭಾರತದಲ್ಲಿ ದೊಡ್ಡ ಮಟ್ಟದ ಬದಲಾವಣೆ ಅಂತ ಎನಿಸಿಕೊಳ್ಳಲಿದೆ. ಒಂದು ಕಡೆ ಪ್ರಶಾಂತ್ ಕಿಶೋರ್ ಈ ರೀತಿ ಪ್ರೆಡಿಕ್ಟ್ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಕಾರ್ಣಿಕವೊಂದು ಅತಿ ದೊಡ್ಡ ಭವಿಷ್ಯವನ್ನ ನುಡಿದಿದೆ. ಹಾಗಿದ್ರೆ ಆ ಬದಲಾವಣೆಗಳು ಯಾವುದು, ಯಾರಿಗೆ ಇದು ಅಳಿವು ಉಳಿವಿನ ಪ್ರಶ್ನೆ ಆಗಲಿದೆ, ಕಾರ್ಣಿಕ ನುಡಿದ ಆ ಮಹತ್ವದ ಭವಿಷ್ಯ ಏನು, ಇವೆಲ್ಲವನ್ನ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಮೊದಲಿಗೆ ಕಾರ್ಣಿಕದ ಬಗ್ಗೆ ಮಾಹಿತಿಯನ್ನ ಹೇಳ್ತೀನಿ. ಕಡೂರು ತಾಲೂಕಿನ ಜಿಗಣೆಹಳ್ಳಿ ಮೈಲಾರ ಲಿಂಗೇಶ್ವರ ಸ್ವಾಮಿ ಕಾರ್ಣಿಕದ ನುಡಿ ಈಗ ರಾಷ್ಟ್ರ ರಾಜಕಾರಣದ ಮೇಲೆ ಎಲ್ಲರ ಕುತೂಹಲವನ್ನ ದುಪ್ಪಟ್ಟು ಮಾಡ್ತಾ ಇದೆ. ಅಂದಹಾಗೆ ಕಾರ್ಣಿಕದ ನುಡಿ ಏನಂದ್ರೆ, ಹುಟ್ಟಿದ ಕಮಲ ಆಕಾಶ ಮೆಟ್ಟಿತು, ಮಳೆ ಬೆಳೆ ಸಂಪಾಯಿತಲೇ ಪರಾಕಂತ. ಇದನ್ನ ಚುನಾವಣೆಯಲ್ಲಿ ಬಿಜೆಪಿಯ ಭರ್ಜರಿ ವಿಜಯದ ಭವಿಷ್ಯ ಅಂತಲೇ ವಿಶ್ಲೇಷಿಸಲಾಗ್ತಾ ಇದೆ. ಗೆಲ್ಲಬಹುದು ಅನ್ನೋ ನಿರೀಕ್ಷೆ ಜನಸಾಮಾನ್ಯರಿಗೂ ಗೊತ್ತಿದ್ರೂ ಈ ಕಾರ್ಣಿಕ ವಿಶೇಷ ಅನ್ನಿಸ್ತಾ ಇರೋದಕ್ಕೆ ಕಾರಣವಿದೆ. ಅದೇನಂದ್ರೆ ಕಮಲ ಆಕಾಶ ಮೆಟ್ಟಿತು ಅಂತ ಹೇಳಿರೋದು. ಹೌದು, ಇದರ ಅರ್ಥ ಈ ಬಾರಿ ಬಿಜೆಪಿಯದ್ದು ಬರೀ ಗೆಲುವಲ್ಲ, ಆಕಾಶದೆತ್ತರ ಇರೋ ಹಾಗೆ ಬೃಹತ್ ಗೆಲುವು ಅಂತಲೇ ವ್ಯಾಖ್ಯಾನ ಮಾಡಲಾಗ್ತಾ ಇದೆ. ಈ ಕಾರ್ಣಿಕದ ಬಳಿಕ ಎಲ್ಲರೂ ಎನ್ಡಿಎ ಈ ಬಾರಿ ನಾನೂರರ ಗಡಿ ದಾಟುವ ಮೂಲಕ ಭಾರತದ ರಾಜಕೀಯದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿಡೋ ಇತಿಹಾಸವನ್ನ ನಿರ್ಮಿಸುತ್ತೆ ಅಂತ ಮಾತನಾಡಿಕೊಳ್ತಾ ಇದ್ದಾರೆ. ಇದರ ಜೊತೆಗೆ ಮಳೆ ಬೆಳೆ ಸಂಪಾಯಿತಲೇ ಪರಾಕಂತಲೂ ಕಾರ್ಣಿಕ ನುಡಿದಿದ್ದು, ಒಂದು ಕಡೆ ಪ್ರಧಾನಿ ಮೋದಿ ಮತ್ತೆ ಪ್ರಧಾನಿ ಆಗೋದರ ಜೊತೆಗೆ ನಾಡಲ್ಲಿ ಉತ್ತಮ ಮಳೆ ಬೆಳೆ ಆಗಲಿದೆ ಅಂತ ವ್ಯಾಖ್ಯಾನಿಸಲಾಗ್ತಾ ಇದೆ. ಈ ಕಾರ್ಣಿಕದ ಬೆನ್ನಲ್ಲೇ ಇನ್ನು ಮುಂಬರೋ ಕಾರ್ಣಿಕಗಳ ಮೇಲೆ ಜನರ ನಿರೀಕ್ಷೆ ಹಾಗೂ ಕುತೂಹಲ ದುಪ್ಪಟ್ಟಾಗ್ತಾ ಇದೆ. ಈಗ ಇದೆಲ್ಲದರ ಜೊತೆಗೆ ಭಾರತೀಯರ ಕಣ್ಣರಳಿಸ್ತಾ ಇರೋದು ಚುನಾವಣಾ ಚಾಣಾಕ್ಷ ಪ್ರಶಾಂತ್ ಕಿಶೋರ್ರ ಪ್ರೆಡಿಕ್ಷನ್ಗಳು. ಹೌದು, ಮೂರು ರಾಜ್ಯಗಳಲ್ಲಿ ಈ ಬಾರಿ ಬಿಜೆಪಿ ಕಮಾಲ್ ಮಾಡೋದು ಗ್ಯಾರಂಟಿ ಅಂತ ಇದ್ದಾರೆ ಪ್ರಶಾಂತ್ ಕಿಶೋರ್. ಇದರಲ್ಲಿ ಪ್ರಮುಖವಾಗಿರೋದು ಅಂದ್ರೆ ತಮಿಳುನಾಡಿನಲ್ಲಿ ಬಿಜೆಪಿ ಈ ಬಾರಿ ಡಬಲ್ ಡಿಜಿಟ್ ವೋಟ್ ಶೇರಿಂಗ್ ಅನ್ನ ಕ್ರಾಸ್ ಮಾಡುತ್ತೆ ಅನ್ನೋದು.
ಹೌದು, ಸದ್ಯ ತಮಿಳುನಾಡಿನಲ್ಲಿ ಬಿಜೆಪಿ ಯಾವ ರೇಂಜ್ ಅಲ್ಲಿ ಆಕ್ಟಿವ್ ಆಗಿದೆ ಅನ್ನೋದರ ಬಗ್ಗೆ Media Monster ಚಾನೆಲ್ ಅಲ್ಲಿ ನಾವು ಪ್ರತಿನಿತ್ಯ ಅಪ್ಡೇಟ್ ಅನ್ನ ಕೊಡ್ತಾ ಇದ್ದೀವಿ. ಅಣ್ಣಾಮಲೈ ಯಾತ್ರೆಗಳು, ಸಮಾವೇಶಗಳಿಗೆ ಯಾವ ಪ್ರಮಾಣದಲ್ಲಿ ಜನ ಸೇರ್ತಾ ಇದ್ದಾರೆ ಅನ್ನೋದನ್ನು ನಾವು ತೋರಿಸ್ತಾ ಇದ್ದೀವಿ. ಇದನ್ನೆಲ್ಲ ನೋಡ್ತಾ ಇದ್ರೆ ಪ್ರಶಾಂತ್ ಕಿಶೋರ್ ಯಾಕೆ ನಾವೇ ಈಸಿಯಾಗಿ vote share double digit cross ಆಗ್ಬೋದು ಅಂತ ಹೇಳ್ಬೋದು. ಆದ್ರೆ ನಾವ್ ಹೇಳೋದಕ್ಕೂ ದಶಕಗಳಿಂದ ಹಲವು ಪಕ್ಷಗಳಿಗಾಗಿ ಚುನಾವಣೆಯಲ್ಲಿ ಕೆಲಸ ಮಾಡಿರೋ ಪ್ರಶಾಂತ್ ಕಿಶೋರ್ ಹೇಳೋದಕ್ಕೂ ತುಂಬಾನೇ ವ್ಯತ್ಯಾಸ ಇದೆ. ಯಾಕಂದ್ರೆ ಜನರನ್ನ ಸೇರಿಸೋದಕ್ಕೂ ಜನರೇ ಬಂದು ಸೇರೋದಕ್ಕೂ ಸೇರಿದವರೆಲ್ಲ ವೋಟ್ ಹಾಕೋದಕ್ಕೂ ತುಂಬಾನೇ ವ್ಯತ್ಯಾಸಗಳಿವೆ. ಈ ಸೂಕ್ಷ್ಮಗಳೆಲ್ಲ ಗೊತ್ತಿರೋದ್ರಿಂದಲೇ ಪ್ರಶಾಂತ್ ಕಿಶೋರ್ ಹೆಸರು ಇಂದು ರಾಷ್ಟ್ರ ರಾಜಕಾರಣದಲ್ಲಿ ಸೌಂಡ್ ಮಾಡ್ತಾ ಇರೋದು. ಎಷ್ಟು ಸೀಟ್ ಗೆಲ್ಲಬಹುದು ಅಂತ ನಿಖರವಾಗಿ ಹೇಳೋಕೆ ಸಾಧ್ಯವಾಗದೇ ಇದ್ರೂ ಈ ವೋಟ್ ಶೇರಿಂಗ್ ಆಧಾರದ ಮೇಲೆ ಎಷ್ಟು ಸೀಟ್ ಬರಬಹುದು ಅಂತ ಅಂದಾಜಿಸಬಹುದಾಗಿದೆ. ಡಬಲ್ ಡಿಜಿಟ್ ವೋಟ್ ಶೇರಿಂಗ್ ಅಂದ್ರೆ ಖಾತೆಯೇ ಇಲ್ಲದ ತಮಿಳುನಾಡಿನಲ್ಲಿ ಈ ಸಲ ಬೆರಳೆಣಿಕೆ ಸೀಟ್ಗಳಂತೂ ಗ್ಯಾರಂಟಿ ಅಂತ ಹೇಳಲಾಗ್ತಾ ಇದೆ. ಇದರ ಜೊತೆಗೆ ಪ್ರಶಾಂತ್ ಕಿಶೋರ್ ಹೇಳ್ತಾ ಇರೋ ಇನ್ನೊಂದು ದಕ್ಷಿಣದ ರಾಜ್ಯ ಅಂದ್ರೆ ಅದು ತೆಲಂಗಾಣ. ಹೌದು, ತೆಲಂಗಾಣದಲ್ಲಿ ಬಿಜೆಪಿ ವೋಟ್ ಶೇರಿಂಗ್ ನಿರೀಕ್ಷೆಗೂ ಮೀರಿ ಹೋಗಬಹುದು ಅಂತ ಪ್ರೆಡಿಕ್ಟ್ ಮಾಡ್ತಾ ಇದ್ದಾರೆ ಪ್ರಶಾಂತ್ ಕಿಶೋರ್. ಇದರ ಹಿಂದೆ ಬಲವಾದ ಕಾರಣ ಕೂಡ ಇದೆ. ಇತ್ತೀಚೆಗಷ್ಟೇ ತೆಲಂಗಾಣದಲ್ಲಿ ವಿಧಾನಸಭಾ ಚುನಾವಣೆ ನಡೆದಿದ್ದು ಸದ್ಯ ಕಾಂಗ್ರೆಸ್ ಅಧಿಕಾರದಲ್ಲಿದೆ ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ಆದರೆ ಸ್ಟೇಟ್ ಎಲೆಕ್ಷನ್ ನಲ್ಲಿ ಗೊತ್ತಾದ ಅಂಶ ಏನಂದ್ರೆ ಅದು ಕೆಸಿಆರ್ ಆಡಳಿತದ ಮೇಲೆ ಜನರಿಗೆ ಯಾವ ಮಟ್ಟಿಗೆ ಆಕ್ರೋಶ ಇತ್ತು ಅನ್ನೋದು. ಈ ಮಧ್ಯೆ ಕಾಂಗ್ರೆಸ್ ಗ್ಯಾರಂಟಿಗಳ ಮೂಲಕ ಆಕರ್ಷಿಸಿದ್ರಿಂದ ಬಿಆರ್ಎಸ್ ವೋಟ್ ಕಂಪ್ಲೀಟ್ ಕಾಂಗ್ರೆಸ್ಗೆ ಶಿಫ್ಟ್ ಆಯಿತು ಅನ್ನೋದು. ಆದ್ರೆ ಈ ಮಧ್ಯೆ ಎಲ್ಲರ ಗಮನ ಸೆಳೆದಿದ್ದು ಬಿಜೆಪಿಯ ಪರ್ಫಾರ್ಮೆನ್ಸ್. ಹೌದು, ಎಂಟು ಸೀಟ್ ಗೆಲ್ಲುವಲ್ಲಿ ಬಿಜೆಪಿ ಯಶಸ್ವಿ ಆದರೂ ಬಿಜೆಪಿಯ vote sharing double digit cross ಆಗಿತ್ತು. ವಿಧಾನಸಭೆಯಲ್ಲೇ ಈ ಮಟ್ಟದ ನಂಬಿಕೆ ಬಂದಿದೆ ಅಂದ್ರೆ ಲೋಕಸಭೆಯಲ್ಲಿ ಪ್ರಧಾನಿ ಮೋದಿ ಮೇಲಿನ ಭರವಸೆ ಇನ್ನಷ್ಟು ವೋಟ್ಗಳನ್ನ ಹಾಗೂ ಮ್ಯಾಕ್ಸಿಮಮ್ ಸೀಟ್ಗಳನ್ನ ಬಿಜೆಪಿಗೆ ತಂದುಕೊಟ್ರೂ ಆಶ್ಚರ್ಯ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಇನ್ನು ಪ್ರಶಾಂತ್ ಕಿಶೋರ್ ಪ್ರೆಡಿಕ್ಟ್ ಮಾಡ್ತಾ ಇರೋ ಮೂರನೇ ರಾಜ್ಯ ಅಂದ್ರೆ ಅದು ಪಶ್ಚಿಮ ಬಂಗಾಳ. ಯಾರೆಲ್ಲ ಬಂಗಾಳದಲ್ಲಿ ಬಿಜೆಪಿ ಆಟ ನಡೆಯೋದಿಲ್ಲ ಅಂತ ಮಾತನಾಡಿಕೊಳ್ತಾ ಇದ್ದೀರೋ ಮತ ಎಣಿಕೆ ದಿನ ನಿಮಗೆಲ್ಲ ದೊಡ್ಡ ಶಾಕ್ ಕಾದಿದೆ ಅಂತ ಹೇಳಿದ್ದಾರೆ ಪ್ರಶಾಂತ್ ಕಿಶೋರ್. ಹೌದು, ತೃಣಮೂಲ ಕಾಂಗ್ರೆಸ್ನ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿಯ ಭದ್ರಕೋಟೆಯಲ್ಲಿ ಬಿಜೆಪಿ ಹೇಗೆ ಬೆಳವಣಿಗೆ ಕಾಣ್ತಾ ಇದೆ ಅನ್ನೋದನ್ನ ನಾವು ನೋಡ್ತಾ ಬಂದಿದ್ದೀವಿ. ಮೋದಿ ಪ್ರಧಾನಿಯಾದ ಬಳಿಕ ಬಂಗಾಳದಲ್ಲಿ ಬಿಜೆಪಿ ಹಂತ ಹಂತವಾಗಿ ಪಸರಿಸ್ತಾ ಇದೆ. ಕಳೆದ ದಶಕದಲ್ಲಿ ಸ್ಥಳೀಯ ಚುನಾವಣೆಯಲ್ಲಿ ಕಮಾಲ್ ಮಾಡಿದ್ದ ಬಿಜೆಪಿ ಕಳೆದ ವಿಧಾನಸಭೆಯಲ್ಲಿ ವಿಪಕ್ಷ ಸ್ಥಾನಕ್ಕೆ ಬಂದು ಕೂರುವಲ್ಲಿ ಯಶಸ್ವಿಯಾಯಿತು. ಕಳೆದ ಲೋಕಸಭೆಯಲ್ಲಿ ಹದಿನೆಂಟು ಸೀಟ್ ಗೆದ್ದು ಭರವಸೆ ಮೂಡಿಸಿದ್ದ ಬಿಜೆಪಿ ಈ ಬಾರಿ ಅದಕ್ಕಿಂತಲೂ ಹೆಚ್ಚು ಸೀಟ್ ಗೆಲ್ಲಲಿದೆ ಅನ್ನೋದು ಪ್ರಶಾಂತ್ ಹೇಳಿಕೆಯಿಂದ ಸ್ಪಷ್ಟವಾಗ್ತಾ ಇದೆ. ಇಷ್ಟೆಲ್ಲಾ ಬದಲಾವಣೆಗೆ ಕಾರಣ ಏನು ಅಂತ ಹುಡುಕ್ತಾ ಹೋದ್ರೆ ಮೊದಲು ಸಿಗೋ ಉತ್ತರವೇ ಮಮತಾ ಬ್ಯಾನರ್ಜಿ ದುರಾಡಳಿತ.
ಹೌದು, ಗೂಂಡಾಗಿರಿಯಿಂದಲೇ ದೀದಿ ರಾಜಕೀಯ ಮಾಡ್ತಾ ಇರೋದು. ವೋಟ್ಗಾಗಿ ಬಾಂಗ್ಲಾ ಜನರನ್ನ ಒಳಗೆ ಬಿಟ್ಟುಕೊಂಡು ದೇಶದ ಭದ್ರತೆಗೆ ಕಂಟಕ ಆಗ್ತಾ ಇದ್ದಾರೆ ಅನ್ನೋ ಬಲವಾದ ಆರೋಪಗಳಿವೆ. ಇದರ ಮಧ್ಯೆ ಸಂದೇಶ್ ಖಾಲಿಯ ಘಟನೆ ಬಳಿಕ ಬಂಗಾಳದ ಹೆಣ್ಣು ಮಕ್ಕಳು ದೊಡ್ಡ ಮಟ್ಟದಲ್ಲಿ ದೀದಿಯನ್ನ ವಿರೋಧಿಸ್ತಾ ಇದ್ದಾರೆ. ಇದರ ಜೊತೆಗೆ ಅಲ್ಲಿ ವಿಪಕ್ಷದಲ್ಲಿರೋ ಬಿಜೆಪಿ ಕಂಪ್ಲೀಟ್ ಆಕ್ಟಿವ್ ಆಗಿದ್ದು ಜನರ ಭರವಸೆಯನ್ನ ಗಿಟ್ಟಿಸಿಕೊಳ್ತಾ ಇದೆ. ಇದರ ಪರಿಣಾಮ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಲೆಕ್ಷನ್ನಲ್ಲೇ ಗೊತ್ತಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇದೆಲ್ಲದರ ಜೊತೆಗೆ ಪ್ರಶಾಂತ್ ಕಿಶೋರ್ ನೀಡಿರೋ ಇನ್ನೊಂದು ಪ್ರಮುಖ ಸೂಚನೆ ಅಂದ್ರೆ ಅದು ರಾಹುಲ್ ಗಾಂಧಿ ಪ್ರಯತ್ನಗಳು ಫಲಿಸಲ್ಲ ಅಂತ. ಹೌದು, ರಾಹುಲ್ ಗಾಂಧಿ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಬಿಟ್ಟು ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಚುನಾವಣೆಗೆ ರೆಡಿ ಆಗೋದೇ ಒಳ್ಳೇದು ಅಂತ ನೇರ ನೇರವಾಗಿ ಹೇಳ್ತಿದ್ದಾರೆ ಪ್ರಶಾಂತ್ ಕಿಶೋರ್. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಗೆ ಪ್ರಯತ್ನ ಅನ್ನೋ ಹಾಗೆ ರಾಹುಲ್ ಗಾಂಧಿ ಭಾರತ್ ಜೋಡೋ ನ್ಯಾಯ ಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಆದರೆ ಈ ಯಾತ್ರೆಯಿಂದ ವರ್ಚಸ್ಸು ಹೆಚ್ಚಾಗ್ತಾ ಇಲ್ಲ, ಬದಲಾಗಿ ಇರೋ ವರ್ಚಸ್ಸು ಕೂಡ ಕಡಿಮೆ ಆಗ್ತಾ ಇದೆ. ಸದ್ಯ ಇರೋ ವಾತಾವರಣದಲ್ಲಿ ರಾಹುಲ್ ಗಾಂಧಿ ಏನೇ ಮಾಡಿದ್ರೂ ಪ್ರಯೋಜನ ಇಲ್ಲ. ಮೂರನೇ ಬಾರಿ ನರೇಂದ್ರ ಮೋದಿ ಪ್ರಧಾನಿ ಆಗೋದನ್ನ ತಡೆಯೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ ಅಂತ ಹೇಳ್ತಾ ಇದ್ದಾರೆ ಪ್ರಶಾಂತ್ ಕಿಶೋರ್. ಇನ್ನೊಂದೆಡೆ ಅತ್ತ ರೈತರ ಹೆಸರಲ್ಲಿ ನಡೀತಾ ಇರೋ ಹೋರಾಟಕ್ಕೂ ರಾಹುಲ್ ಗಾಂಧಿ ಬೆಂಬಲ ಸೂಚಿಸಿದ್ದಾರೆ. ಆದರೆ ಈ ಬಾರಿಯ ಪ್ರೊಟೆಸ್ಟ್ ಬಗ್ಗೆ ಜನರಿಗೂ ಆಸಕ್ತಿ ಇಲ್ಲ, ನಂಬಿಕೆಯೂ ಇಲ್ಲ. ಆದ್ರಿಂದ ಇದ್ಯಾವ ಅಸ್ತ್ರಗಳು ಫಲಿಸಲ್ಲ ಅಂತ ಹೇಳ್ತಿದ್ದಾರೆ ಪ್ರಶಾಂತ್ ಕಿಶೋರ್. ಒಂದು ಕಡೆ ಕಾರ್ಣಿಕ, ಇನ್ನೊಂದು ಕಡೆ ಪ್ರಶಾಂತ್ ಕಿಶೋರ್ ಭವಿಷ್ಯಗಳು ಬಿಜೆಪಿ ಉತ್ತುಂಗಕ್ಕೆ ಹೋಗೋದು ಗ್ಯಾರಂಟಿ ಅಂತ ಹೇಳ್ತಾ ಇರುವಾಗಲೇ ಸೀನಿಯರ್ ಜರ್ನಲಿಸ್ಟ್ ಪ್ರದೀಪ್ ಭಂಡಾರಿ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ನೆಲಕಚ್ಚೋದು ಗ್ಯಾರಂಟಿ ಅಂತ ಹೇಳ್ತಿದ್ದಾರೆ. ರಾಷ್ಟ್ರವ್ಯಾಪಿ ಸರ್ವೆ ನಡೆಸಿದ ಬಳಿಕ ಈ ವಿಚಾರವನ್ನ ಬಿಚ್ಚಿಟ್ಟಿರುವ ಅವರು ಈ ಬಾರಿ ಕಾಂಗ್ರೆಸ್ ನಲವತ್ತು ಸೀಟ್ ದಾಟೋದು ಕಷ್ಟ ಅಂತ ಹೇಳ್ತಿದ್ದಾರೆ. ಅಲ್ಲದೆ ಕಳೆದ ಬಾರಿ ವಯನಾಡಿನಲ್ಲಿ ನಿಂತು ರಾಹುಲ್ ಗಾಂಧಿ ಗೆದ್ದಿದ್ರು. ಆದ್ರೆ ಈ ಬಾರಿ ಸಿಪಿಎಂ ವಯನಾಡಿನಲ್ಲಿ ಕ್ಯಾಂಡಿಡೇಟ್ ಹಾಕ್ತಾ ಇದ್ದು ಅಲ್ಲೂ ಸ್ಪರ್ಧಿಸಿದ್ರೆ ಕಷ್ಟ ಅನ್ನೋ ಹಾಗಾಗಿದೆ. ಆದ್ರಿಂದ ಕಾಂಗ್ರೆಸ್ ಕಂಡೀಷನ್ ಬಹಳ ಕ್ರಿಟಿಕಲ್ ಆಗಿದೆ ಅಂತ ಪ್ರದೀಪ್ ಭಂಡಾರಿ ಹೇಳ್ತಿದ್ದಾರೆ. ಕೇವಲ ರಾಹುಲ್ ಗಾಂಧಿ ಮಾತ್ರವಲ್ಲದೆ ಶಶಿ ತರೂರನ್ನು ಕೂಡ ಸಿಪಿಎಂ ಟಾರ್ಗೆಟ್ ಮಾಡ್ತಾ ಇದ್ದು ಅವರ ಆಪೋಸಿಟ್ ಕೂಡ ಕ್ಯಾಂಡಿಡೇಟ್ ಹಾಕೋದಕ್ಕೆ ಮುಂದಾಗಿದೆ. ರಾಗ ಜೊತೆಗೆ ಇತರೆ ಕೈ ನಾಯಕರಿಗೂ ಕೂಡ ಸಂಕಟ ಶುರುವಾಗಿದ್ದು ಈಗ ಇವರೆಲ್ಲ ಯಾವ ಕ್ಷೇತ್ರದಿಂದ ಸ್ಪರ್ಧಿಸ್ತಾರೆ ಅನ್ನೋದು ಕುತೂಹಲ ಕೆರಳಿಸಿದೆ. ಒಟ್ನಲ್ಲಿ ಚುನಾವಣೆಗೆ ಇನ್ನು ತಿಂಗಳುಗಳು ಮಾತ್ರ ಬಾಕಿ ಇದ್ದು ಅಷ್ಟರಲ್ಲಿ ಏನೆಲ್ಲಾ ಬೆಳವಣಿಗೆ ಆಗಲಿದೆ ಅನ್ನೋದು ಸದ್ಯಕ್ಕೆ ಕುತೂಹಲ. ಅಂದಹಾಗೆ ನಿಮ್ಮ ಪ್ರಕಾರ ಯಾರು ಗೆಲ್ಲಬಹುದು ಅನ್ನೋದನ್ನ ಕಾಮೆಂಟ್ ಮೂಲಕ ತಪ್ಪದೇ ತಿಳಿಸಿ.